ಭಕ್ತಿ ಜ್ಞಾನ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮೆಲ್ಲರಿಗೂ ತಿಳಿದ ಹಾಗೆ ಧನುರ್ಮಾಸದ ಆಚರಣೆಯೊಂದಿಗೆ ನಾಳೆ ವೈಕುಂಠ ಏಕಾದಶಿ ಹಾಗೂ ಮುಕ್ಕೋಟಿ ಏಕಾದಶಿ ಅಂತಲೂ ಕರಿತೀವಿ. ಸ್ವತಃ ಭಗವಂತನೇ ಇದರ ಬಗ್ಗೆ ವೈಕುಂಠ ಏಕಾದಶಿ ಹಾಗೂ ಮುಕ್ಕೋಟಿ ಏಕಾದಶಿ ಅಂತ ಯಾಕೆ ಕರಿತೀವಿ ಅಂತ ಹೇಳಿದ್ದಾನೆ. ಇದು ಪದ್ಮಪುರಾಣದಲ್ಲಿ ಉಲ್ಲೇಖವಾಗಿದೆ. ಈ ಏಕಾದಶಿಯ ಒಂದು ತುಂಬ ಅತ್ಯಂತ ಮಹತ್ವವಾದ ಏಕಾದಶಿ ಹಾಗೂ ಇದರ ಒಂದು ಪೌರಾಣಿಕ ಹಿನ್ನೆಲೆಯೂ ಕೂಡ ಇದೆ. ಯಾಕೆ ಭಗವಾನ್ ವಿಷ್ಣುವು ಈ ಏಕಾದಶಿಯನ್ನು ಹೀಗೆ ಕರೀತಾರೆ ಅನ್ನೋದಕ್ಕೆ ಒಂದು ಪ್ರಮುಖವಾದ ಕಾರಣ ಇರಲೇಬೇಕು. ಅದೇ ಪುರ ಎಂಬ ದೈತ್ಯ ರಾಕ್ಷಸ ಸತ್ಯಯುಗದಲ್ಲಿ ತುಂಬ ಜನರಿಗೆ ಉಪದ್ರವವನ್ನು ಕೊಡ್ತಿರ್ತಾನೆ. ಅವನು ಯಾವ ದೇವತೆಗಳಿಂದಲೂ ವರವನ್ನು ಪಡೆದಿರೋಲ್ಲ. ಆದರೆ ಅವನಿಗೆ ಒಂದು ದೈತ್ಯವಾದ ಅಸುರತನ ಎಂಬುದು ಅವನ ದೇಹದಲ್ಲಿ ಹಾಗೂ ಪರಂಪರೆಯಲ್ಲಿ ಅವನಿಗೆ ಮೈಗೂಡಿಸ್ಕೊಂಬಂದಿರ್ತಾನೆ. ಆದ್ದರಿಂದ ಆ ಸತ್ಯಯುಗದ ಒಂದು ವಾತಾವರಣದಲ್ಲಿ ಎಲ್ಲ ಸತ್ಯತೆಯಿಂದಲೇ ಕೂಡಿರೋದ್ರಿಂದ ಈ ದೈತ್ಯವಾದ ರಾಕ್ಷಸನ ಒಂದು ಉಪದ್ರವವನ್ನು ತಡ್ಕೊಳ್ಳೋದಕ್ಕೆ ದೇವಾನುದೇವತೆಗಳಿಗೆ ಆಗ್ತಿರೋಲ್ಲ. ಆದ್ದರಿಂದ ಇವನನ್ನು ಕೊಲ್ಲಲು ಮಹಾನ್ ವಿಷ್ಣುವು ಎಷ್ಟು ವರ್ಷಗಳ ಕಾಲ ಇವನ ಜೊತೆ ಯುದ್ಧವನ್ನು ಮಾಡ್ತಾ ಇರ್ತಾನೆ. ಆದರೆ ಒಂದು ವಿಪರ್ಯಾಸ ಅಂದರೆ ಭಗವಾನ್ ವಿಷ್ಣುವಿನಿಂದ ಹಾಗೂ ಅವನ ಶ್ರೀ ಶಂಖಚಕ್ರ ಗದಾಧರನಿಂದಲೂ ಕೂಡ ಆ ವಿಷ್ಣು ಚಕ್ರದಿಂದಲೂ ಕೂಡ ಅವನನ್ನು ಸಂಹಾರ ಮಾಡೋಕ್ಕೆ ಆಗ್ತಿರೋಲ್ಲ. ಇದರಿಂದ ಎಷ್ಟೋ ಆಯಾ ಆಯಾಸಗೊಳ್ಳೋದು ಅಂತ ಹೇಳಿದ್ರೆ ಭಗವಂತನಿಗೆ ಆಯಾಸ ಆಗೋದಿಲ್ಲ. ಅವನು ಕಾರಣ ಇಲ್ಲದೆ ಯೋಗ ನಿದ್ರೆಗೂ ಜಾರೋದಿಲ್ಲ. ಅವನು ಕಾರಣವಾಗಿ ದೈತ್ಯರಿಗೆ ಕಾಣಿಸೋದು ಸುಸ್ತಾಗಿ ಈ ಕಾದಾಟದಿಂದ ಅಂದರೆ ಯುದ್ಧದಿಂದ ಸ್ವಲ್ಪ ದಿನಗಳ ಕಾಲ ಅಂದರೆ ಬದ್ರಿಕಾ ಆಶ್ರಮದಲ್ಲಿ ಒಂದು ವಿಶ್ರಾಂತಿಯನ್ನು ಪಡೀತಿರ್ತಾನೆ. ಆದರೆ ದೈತ್ಯರಿಗೆ ಇದು ವಿಶ್ರಾಂತಿಯಿಂದ ತಿಳಿಬೋದು, ಆದರೆ ನಮ್ಮಂತಹ ಆಸ್ತಿಕರಿಗೆ ಹಾಗೂ ಭಗವಂತ ಭಕ್ತರಿಗೆ ಅದು ಯೋಗ ನಿದ್ರೆಗೆ ಜಾರಿದಾನೆ ಅಂತ ಅರ್ಥ. ಹಾಗೆ ವಿಶ್ರಾಂತಿಸಬೇಕಾದ್ರೆ ಅವನು ಬೆಳಗ್ಗೆ ಆ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಒಂದು ದಿನಗಳ ಪೂರ ಆ ವಿಶ್ರಾಂತಿಗೆ ಜಾರಿದಾನೆ ಅಂತ ದೈತ್ಯ ಆದ ಪುರ ಅಂದ್ಕೊಂಡಿರ್ತಾನೆ. ಅದೇ ದಿನ ರಾತ್ರಿ ತುಂಬ ಕತ್ತಲು ಆವರಿಸಿರುತ್ತೆ. ಆ ಕತ್ತಲು ಆವರಿಸಿದ್ದಾಗ ಒಂದು ದುರ್ಗಾದೇವಿ ದುರ್ಗೆಯ ರೂಪವನ್ನು ತಾಳಿ ಆ ಪುರ ಎಂಬ ರಾಕ್ಷಸನನ್ನು ಸಂಹಾರ ಮಾಡಿರ್ತಾಳೆ. ಅವಳು ಯಾರು, ಅವಳು ಎಲ್ಲಿಂದ ಬಂದಳು ಅನ್ನೋದು ಒಂದು ಕುತೂಹಲಕಾರಿ. ಆಗ ಭಗವಾನ್ ವಿಷ್ಣು ಅದನ್ನು ಸ್ಪಷ್ಟವಾಗಿ ಅದನ್ನು ಹೇಳ್ತಾನೆ, ಅವಳು ಹೇಗೆ ಪ್ರಾದುರ್ಭಾವಗೊಂಡ್ಳು ಅನ್ನೋದನ್ನು. ಆದರೆ ಆ ಯುದ್ಧದಲ್ಲಿ ಈ ದುರ್ಗಾದೇವಿ ಆಗಿರೋ ಅವತಾರವಾಗಿರುವಂತಹ ಮಹಾನ್ ಶಕ್ತಿ ವಿಷ್ಣುವ ಯೋಗ ನಿದ್ರೆಯಿಂದ ಎದ್ದೇಳೋದನ್ನೇ ಕಾಯ್ತಾ ಇರ್ತಾಳೆ. ಬೆಳಗ್ಗೆ ಒಂದು ಸಮಯದ ನಂತರ ಅವನು ಕಣ್ಣು ಬಿಟ್ಟು ನೋಡಿದಾಗ ಅಲ್ಲಿ ಪುರ ಎಂಬ ರಾಕ್ಷಸ ಸಂಹಾರ ಒಂದು ಜೀವವನ್ನು ಬಿಟ್ಟಿರ್ತಾನೆ. ಇದನ್ನು ನೋಡಿದ ಹಾಗೂ ಇದು ಎಲ್ಲ ದೇವತೆಗಳಿಗೂ ಸಂತೋಷಗೊಂಡು ಆ ಯೋಗ ನಿದ್ರೆಯಿಂದ ಎದ್ದೇಳೋದನ್ನೇ ಭಗವಂತ ವಿಷ್ಣುವನ್ನು ಎದ್ದೇಳೋದನ್ನೇ ಕಾಯ್ತಾ ಇರ್ತಾರೆ. ಆಗ ಎದ್ದು ಏನೂ ಗೊತ್ತಿಲ್ಲದ ಹಾಗೆ ಭಗವಾನ್ ವಿಷ್ಣು, ಹೋ, ಈ ಪುರಾಣನ ಯಾರು ಕೊಂದಿದ್ದು, ಈ ದುರ್ಗಾ ಮಾತೆಯೇ ಕೊಂದಿದ್ದು ಅಂತ ನಾರದರು ಹೇಳ್ತಾರೆ. ಆಗ ಭಗವಾನ್ ವಿಷ್ಣು ಅವ ಆ ದುರ್ಗಾದೇವಿ ಅವತಾರದಲ್ಲಿದ್ದ ಒಂದು ದೇವತೆಯ ಅಭಿಮಾನಿ ದೇವತೆಗೆ ಒಂದು ವರವನ್ನು ಕೊಡ್ತಾರೆ. ಅವಳು ತುಂಬ ಕಪ್ಪಗೆ ಇರ್ತಾಳೆ, ದುರ್ಗೆ ಅಂದ್ರೆ ಕಪ್ಪು. ಹಾಗೂ ಆ ರಾತ್ರಿಯಲ್ಲಿ ಯುದ್ಧ ಯುದ್ಧವನ್ನು ಮಾಡಿರೋದ್ರಿಂದ ಅವಳಿಗೆ ಏಕ ಅದು ಹನ್ನೊಂದನೇ ದಿನ ಆಗಿರುತ್ತೆ. ಆ ಹನ್ನೊಂದನೇ ಅಂದರೆ ಶುಕ್ಲ ಪಕ್ಷದ ಹನ್ನೊಂದನೆಯ ದಿನವೇ ಏಕಾದಶಿ. ಆದ್ದರಿಂದ ಅವಳಿಗೆ ಏಕಾದಶಿ ಎಂಬ ಒಂದು ನಾಮಕರಣವನ್ನು ಮಾಡ್ತಾರೆ. ಆ ಬದ್ರಿಕಾ ಆಶ್ರಮದ ಬಳಿ ಬಾಗಿಲ ಮುಂದೆ ಆ ಗುಹೆ ಒಳಗಡೆ ಭಗವಾನ್ ವಿಷ್ಣು ಮಲಗಿದ್ದರೆ, ಹೊರಗಡೆ ಆ ಯುದ್ಧ ಕಾದಾಟವು ನಡೆದು ಅವನನ್ನು ಸಂಹಾರ ಮಾಡಿರೋದ್ರಿಂದ ಆ ದುರ್ಗೆ ಉತ್ತರದ ಬಾಗಿಲಿನ ಬಾಗಿಲಿನ ಬಳಿ ಅವನನ್ನು ಸಂಹಾರ ಮಾಡಿರ್ತಾಳೆ ಉತ್ತರ ದಿಕ್ಕಿನಲ್ಲಿ. ಆದ್ದರಿಂದ ಭಗವಂತನನ್ನು ಕಾಣಲು ಅವನ ಯೋಗ ನಿದ್ರೆಯಿಂದ ಎದ್ ಎದ್ದೇ ಎದ್ದೇಳೋದನ್ನೇ ಕಾದು ಮುಕ್ಕೋಟಿ ದೇವತೆಗಳು ಆ ಬಾಗಿಲಿನಿಂದ ಭಗವಂತನನ್ನು ದರ್ಶನ ದರ್ಶನವನ್ನು ಒಂದು ಪಡೆಯೋದಕ್ಕೆ ನಿಂತಿರ್ತಾರೆ. ಆದ್ದರಿಂದ ವೈಕುಂಠ ಏಕಾದಶಿ ದಿನ ಹಾಗೂ ಮುಕ್ಕೋಟಿ ಏಕಾದಶಿ ದಿನ ಉತ್ತರದ ಬಾಗಿಲಿನಿಂದ ಭಗವಂತನನ್ನು ದರ್ಶನವನ್ನು ಮಾಡಬೇಕು ಎಂಬ ಒಂದು ಪದ್ಧತಿ ರೂಢಿಸ್ಕೊಂಡ್ಬಿಡತ್ತೆ. ಆದ್ದರಿಂದ ಆ ಏಕಾದಶಿಗೆ ಆ ಏಕಾದಶಿ ಎಂಬ ಆಚರಣೆಯನ್ನು ತಂದು ಕೊಡ್ತಾನೆ ಭಗವಂತ. ಹಾಗೂ ಆ ಅಭಿಮಾನಿ ದೇವತೆಗಳೇ, ಆ ದುರ್ಗೆ ಸ್ವರೂಪಳಾದ ಅಭಿಮಾನಿ ದೇವತೆಗೆ ಏಕಾದಶಿ ಎಂದು ಕರೀತಾರೆ.
ನಾಮಕರಣ ಮಾಡ್ತಾನೆ. ಇದರಿಂದ ಉತ್ತರದ ಬಾಗಿಲಿನಿಂದ ಭಗವಂತ ಎದ್ದೇಳುವುದನ್ನೇ ಕಾದು ಸಕಲ ದೇವತೆಗಳು ಹಾಗೂ ಆ ದುರ್ಗೆಯೊಂದಿಗೆ ಒಂದು ಎಲ್ಲ ಮುಕ್ಕೋಟಿ ದೇವತೆಗಳು ನಿಂತು ಅವನನ್ನು ಎದ್ದೇಳುವುದನ್ನೇ ಕಾದು ನಂತರ ದರ್ಶನ ಮಾಡೋದ್ರಿಂದ ಉತ್ತರದ ಬಾಗಿಲಿನಿಂದ ಬಂದು ದರ್ಶನ ಮಾಡಬೇಕು ಎಂಬ ಒಂದು ಪದ್ಧತಿ ಉಳ್ಕೊಳ್ಳುತ್ತೆ. ಇದರಿಂದ ವೈಕುಂಠದಲ್ಲೂ ಕೂಡ ಮುಕ್ಕೋಟಿ ಅಂದರೆ ಎಲ್ಲ ದೇವತೆಗಳಿಗೂ ಆ ರಾಕ್ಷಸನ ಸಂಹಾರದಿಂದ ಒಂದು ಚಿತ್ರಹಿಂಸೆಯಿಂದ ಒಂದು ಸತ್ಯಯುಗ ಪುನಃ ಮರುಸ್ಥಾಪಿತವಾಗಿ ಹಾಗೂ ಸಹಜ ಸ್ಥಿತಿಗೆ ಬಂದಿರೋ ಬಂದು ಕುಳಿತಿರುತ್ತೆ. ಹಾಗೂ ಸಕಲ ದೇವತೆಗಳಿಗೂ ಕಳೆದುಕೊಂಡ ರಾಜ್ಯಭಾರವು ಪುನಃ ದೊರಕುತ್ತೆ. ಆದ್ದರಿಂದ ಮುಕ್ಕೋಟಿ ದೇವತೆಗಳು ಕೂಡ ಭಗವಂತನನ್ನು ಉತ್ತರ ಬಾಗಿಲಿನಿಂದ ದರ್ಶನವನ್ನು ಪಡೆದು ಅವನಿಗಾಗಿ, ಅವನ ಪ್ರೀತಿಗಾಗಿ ಒಂದು ಉಪವಾಸದ ವ್ರತವನ್ನು ಮಾಡಿ ಅವನಿಗೆ ಸಮರ್ಪಿಸುವುದೇ ವೈಕುಂಠ ಏಕಾದಶಿಯ ಒಂದು ಮಹತ್ವದ ಹಿನ್ನೆಲೆ. ಈ ಏಕಾದಶಿ ದಿನ ಕೆಲವರು ನಿಟ್ಟು ಉಪವಾಸವನ್ನು ಮಾಡ್ತಾರೆ. ಹೇಗೆ ಆಚರಿಸಬೇಕು ಈ ವೈಕುಂಠ ಏಕಾದಶಿಯನ್ನು ಅಂದರೆ, ತುಳಸಿ ದಳದಿಂದ ಭಗವಂತನನ್ನು ಒಂದು ಅಲಂಕಾರ ಮಾಡಬೇಕು ಹಾಗೂ ಧೂಪದೀಪಗಳನ್ನು ಹಚ್ಚಬಹುದು. ಆದರೆ ನೈವೇದ್ಯವನ್ನು ನಿಷಿದ್ಧ ಅಂತ ಹೇಳಿದ್ದಾರೆ. ಕೆಲವೊಂದು ಪುಸ್ತಕಗಳಲ್ಲಿ ನಿಷಿದ್ಧ ಅಂತ ಹೇಳ್ತಾರೆ. ಆದರೆ ನಾವು ಯಾರು ಕೂಡ ಮಾನವರು, ಅದರಿಂದ ಊಟವನ್ನು ಮಾಡಬಾರ್ದು, ಅನ್ನವನ್ನು ತಿನ್ನಲೇಬಾರ್ದು. ಅನ್ನವನ್ನು ತಿಂದರೆ ನಾಯಿ ಮಾಂಸವನ್ನು ತಿಂದ ಹಾಗೆ ಎಂಬ ಒಂದು ಉಲ್ಲೇಖ ಭಗವಂತನೇ ಸ್ವತಃ ಶಾಸ್ತ್ರದಲ್ಲಿ ಹೇಳಿದ್ದಾನೆ. ಧರ್ಮರಾಯನಿಗೆ ಭೀಷ್ಮಾಚಾರ್ಯರು ಏಕಾದಶಿಯ ಮಹತ್ವವನ್ನು ಹೇಳಬೇಕಾದ್ರೆ ಹಾಗೂ ಕೃಷ್ಣ ವಿದುರನಿಗೆ ಏಕಾದಶಿಯ ಮಹತ್ವವನ್ನು ಹೇಳಬೇಕಾದ್ರೆ, ಈ ಏಕಾದಶಿಯಂದು ಹೇಗೆ ಮಾಡಿದರೆ ನನಗೆ ಪ್ರೀತಿ ಪಾತ್ರವಾಗತ್ತೆ, ಅವರಿಗೆ ಮೋಕ್ಷದ ಒಂದು ಸದ್ಗತಿ ಸಿಗುತ್ತದೆ ಎಂಬುದನ್ನು ಹೇಳಿದ್ದಾರೆ. ಯಾರೂ ದಯವಿಟ್ಟು ಅನ್ನವನ್ನು ಹಾಗೂ ಅನ್ನ ಒಂದು ಹುಳಿ ಪದಾರ್ಥ ಇಂಥವನ್ನು ಬೇಯಿಸಿದ ಆಹಾರವನ್ನು ಯಾರೂ ತಿನ್ನಬೇಡಿ. ಹದಿನೈದು ದಿನಗಳ ಕಾಲ ಅಥವಾ ಹನ್ನೊಂದು ದಿ ಹದ ಹದಿನಾಲ್ಕು ದಿನಗಳ ಕಾಲ ನಾವು ತಿಂದಿರ್ತೀವಿ. ಒಂದು ದಿನ ಮಾತ್ರ ಸ್ವಲ್ಪ ಹೊಟ್ಟೆಯನ್ನು ಖಾಲಿ ಬಿಟ್ಟರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ಒಂದು ವೇಳೆ ತುಂಬಾ ಇರಲಿಕ್ಕೆ ಆಗಲ್ಲ, ನಮಗೆ ಆಯಾಸ ಆಗತ್ತೆ ಅಂತ ಹೇಳಿದ್ರೆ ಆವಾಗ ಕಾಯಿಸದೇ ಇರುವಂಥ ಹಸಿ ಹಾಲು ಅಥವಾ ಹಣ್ಣನ್ನು ತಿನ್ನೋದ್ರಿಂದ ಒಂದು ಅದರಿಂದ ಯಾವ ಪಾಪವೂ ಬರೋದಿಲ್ಲ. ಆದರೆ ಸಾಧ್ಯವಾದಷ್ಟು ಉಪವಾಸವನ್ನು ಇದ್ದು ವೈಕುಂಠದಲ್ಲಿ ಇರುವಂತಹ ವೆಂಕಟರಮಣನನ್ನು ಹಾಗೂ ಉತ್ತರ ಬಾಗಿಲಿನಿಂದ ಸಕಲ ದೇವತೆಗಳು ಹೇಗೆ ಆಶೀರ್ವಾದವನ್ನು ಪಡ್ಕೊಂಡ್ರೋ ನಾವು ಹಾಗೆ ಆಶೀರ್ವಾದವನ್ನು ಪಡ್ಕೊಂಡು ಈ ಪುಣ್ಯವಾದ ದಿನಕ್ಕೆ ನಾವು ಸಾಕ್ಷಿಯಾಗೋಣ ಅಂತ ಹೇಳ್ತು ಹೇಳುತ್ತಾ ಈ ಒಂದು ವೈಕುಂಠ ಏಕಾದಶಿಯ ಹಿನ್ನೆಲೆಯನ್ನು ಹೇಳಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.